ಇವತ್ತು ಥಂಡಿ ಸ್ವಲ್ಪ ಅಲ್ಲ.
ನಿನ್ನೆ ತಂಡಿ ಹೊಟ್ಟಿ ಗಡಗಡಗತ್ತ ನಡಗ.
ಇದಕ್ಕೆ ಹೊರಗೆ ಕರ್ಕೊಂಡು ಹೋಗ್ತೀನಿ ಬಾ, ಮಜಾ ತೋರಿಸ್ತೇನೆ. ಯಾರು ಪೇರು ಗೊತ್ತಿಲ್ಲ, ದಾಳಿಬ್ರು ಗೊತ್ತಿಲ್ಲ ಲೋ ಮಾರೇ. ಪ್ರವೀಣ್ ಅಲ್ಟಿಮೇಟ್ ಅಂತಂದ್ರೆ ಮುಗಿದು ಹೋತ್. ಏನ್ರಿ ದುನಿಯಾದ ಮಾಡ್ಕೋತ. ಗುಡ್ ಮಾರ್ನಿಂಗ್ ಗೈಸ್, ಎಲ್ಲ ಹಂಗಿದ್ರಿ? ಮಸ್ತ್ ಅನ್ಕೋತೀವಿ, ನಾವು ಮಸ್ತ್ ಇದೀವಿ. ಇವತ್ತು ಯಾಕೋ ಸ್ವಲ್ಪ ಥಂಡಿ ಬಿಡಾತೈತೆ ನೋಡ್ರಿ. ನಿನ್ನೆಯಿಂದ ಸ್ವಲ್ಪ ಥಂಡಿ ಅನ್ಸತೈತೆ ಅಲ್ಲಿ. ಇವತ್ತು ಥಂಡಿ ಸ್ವಲ್ಪ ಅಲ್ಲ.
ನಿನ್ನೆ ತಂಡಿ ಹೊಟ್ಟಿ ಗಡಗಡಗತ್ತ ನಡಗಾತಿತ್ತು ನಂಗೆ.
ಒಂಥರ ಹಿಂಗೆ ಬಾಕಲ್ ಕುಲ್ಲ ಇಟ್ಕೊಂಡು ಮಾಡ್ತಾ ಕೆಲಸ.
ಇಲ್ರಿ, ನಮಗೆ ನಡಿತೈತ್ರಿ.
ನೋಡ್ರಿ ಇವತ್ತು ಮಸ್ತ್ ಇಲ್ಲಿ ದೋಸೆ ಮಾಡತ್ತಾಳ. ಏನು ಇದ್ರೊಳಗೆ ಇದು ಹಾಕೇನೆ?
ಉಳ್ಳಾಗಡ್ಡಿ ಕೊತ್ತಂಬ್ರಿ.
ಜೋರ್ ಜೋರ್ ಐತಿ. ಮಮ್ಮಿ ಮಸ್ತ್ ಇಲ್ಲಿ ಪೂಜೆ ಮಾಡತ್ತಾರ. ಮಮ್ಮಿ ಎದ್ದು ಕೂಡಲೇ ಪೂಜಾ ಕಾರ್ಯಕ್ರಮ ಇರ್ತೈತಿ.
ಇವತ್ತು ಅಮಾವಾಸ್ಯೆ ರೀ.
ಹೌದಾ? ಅಮಾವಾಸ್ಯೆ ಏನು ಸ್ಪೆಷಲ್ ಇರ್ಲಿ ಬಿಡು, ಅದು ಡೈಲಿ ಇರ್ತೈತಿ. 4 ದಿನಕ್ಕೊಮ್ಮೆ ಅಮಾವಾಸ್ಯೆ ಹುಣ್ಣಿಮೆ ಬಂದೇ ಬರ್ತಾವ.
ಬರ್ತಾವ.
ನೋಡ್ರಿ ದೋಸೆ ಎಷ್ಟ್ ಚಂದ ಮಾಡತ್ತಾಳ. ಕಮಾನ್, ಏ ಬತ್ರಿಪ್ಪ.
ಬರ್ತಾವ ನೋಡಿ.
ಎಸ್ ಮಸ್ತ್.
ಸಾಕ್ರಿ, ಎಣ್ಣೆ ಇಟ್ಬಿಟ್ಟಿನ್ರಿ. ನೋಡ್ ಕರಮ್ ಕುರುಮ್ ನಿಂದ.
ಎಸ್, ನಾ ಕರಮ್ ಕುರಮ್ ಇಷ್ಟ ಆಗತ್ರಿಪ್ಪ ದೋಸೆ. ಏಟ್ ಲೇಟ್ ಮಾಡ್ತಾರ್ರಿ ಪಾ ನಾಷ್ಟ ಮಾಡಕ್ಕೆ. ಏನು ಹೇಳ್ತಾಳ 9:30 10ಕ್ಕೆ ಹೇಳ್ತಾಳ ಈಕಿ ಸುಬ್ಬಿ.
ಈ ಕಡೆ ಪಲ್ಯ ಮಾಡಕ ಇಟ್ಟೇರಿ, ಈ ಕಡೆ ಚಪಾತಿ ಇದು ಮಾಡತ್ತೀನ್ರಿ.
ಹೌದ್ರಿ, 11ಕ್ಕೆ ನಾಷ್ಟ ಮಾಡತ್ತ ನೋಡ್ರಿ ನಾವು. 11 ಆಗಕ್ಕೆ ಬಂತು ಗೊತ್ತೇನ ಟೈಮ್?
ನೀರ ನೋಡಿದ ಕುದಿಯತನ
ನನಗೆ ಹೆಂಗ್ ಗೊತ್ತಾಗತ್ಲಿ, ಇದು ಭಾರಿ ಆತ್ಲ. ಕುದ್ದಿದ್ ಬಿಟ್ಟಿದ್ದು ಇನ್ನೂ ಗೊತ್ತಾಗ್ಬೇಕಪ್ಪ.
ನೋಡಾತೀನಿ ಅದ.
ಕುದಿತಿ ತಿಂದ ಮ್ಯಾಗ ಗೊತ್ತಾಗತ್ತೆ.
ನೋಡ್, ಚಲೋ ಮಾಡೀನಿ ಪಲ್ಯ.
ನೋಡಕ್ ಚಲೋ ಐತಿ.
ಕಲರ್ ನೋಡ, ಕಲರ್
ಹಾ, ಕಲರ್ ಮಾತ್ರ ಮಸ್ತ್ ಐತಿ ಬಿಡು. ಕಲರ್ ಅಲ್ಟಿಮೇಟ್ ಬಂದೈತಿ.
Colour ultimate ultimate.
ನೋಡ್ರಪ್ಪ ಮಸ್ತ್.
ರಸ ಪಲ್ಯ ಮಾಡ್ಬೇಕು.
ಸ್ವಲ್ಪ ಟಿಫನ್ ಮಾಡೋಣ್ರಪ್ಪ. ಇವತ್ತೇನು ಟಿಫಿನ್ ಟೈಮಿಂಗ್ ಹತ್ತಿ ನಾನು ಹೊಟ್ಟಿ ಹಿಂಗ ಗುಡು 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 ಹತ್ತಿರ್ತೈತಿ. ಹೊಟ್ಟೆ ಹಸಿವಾಗಿ ಹಸಿವಾಗಿ ಆದ್ರೂ ಮಾಡೋದಿಲ್ಲ.
ನಂದು ಆಗೈತಿ. ತಗೋ ಇದು ತಿನ್ನು, ಕರ್ಮ ಕುರುಮ್ ಹಂಗೆ.
ನೋಡಮ್ಮ ಹೆಂಗಾಗೈತಿ ರೀ. ಹಾಂ ಹಾಂ, ದೋಸೆ ಮಾತ್ರ ಮಸ್ತ್ ಕಮ್ ಕುರುಮ್ ಆಗೈತಿ.
ನಾನ ಮಾಡ್ತೀನಿ ಎಲ್ಲ.
ಓ ಕೆಲವು ಚಲೋ ಐತಿ ಮಸ್ತ್.
ಮಸ್ತ್ ಆಗೈತಿ, ಹಂಗೆ ತಿನ್ನು ಒಂದು.
ಏನು ಬೇಡಪ್ಪ, ಪದ್ಧತಿ ಸರಿ ಊಟ ಮಾಡ್ತೀವಿ ತಿಂತೀನಿ ನಾನು. ಹಾಂ ಹಾಂ ಹಾಂ,
ಮಸ್ತ್ ಅಲ್ರಿ? ಬಾಯಾಗ ನೀರು ಬರಾಕತ್ತಾವ.
ಮಸ್ತ್ ರೀ.
ನನಗೂ ಬಾಯಾಗ ನೀರು ಬರಾಕತ್ತಾವ. ನಿಂದ್ರ ನಾನು ತಿಂತೀನಿ.
ತಿನ್ನ
ಚಲೋ ಆಗೈತಿ.
ನೋಡು, ತಿಂದೆ ಚಲೋ ಆಗೈತಿ. ಲೊಚ್ಚ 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 ಮಾಡ್ದಲ್ಪ ಸೌಂಡ್ ತಿನ್ಬೇಕಾದ್ರೆ ಹೊಲಸು ಸಣ್ಣ ಊರಂಗ ಲೊಚ್ಚ ಲೊಚ್ಚ ಮಾಡ್ಬಾರ್ದಂಗ, ಸೌಂಡ್ ಬರ್ಲಾರ್ದಂಗೆ ತಿನ್ಬೇಕ.
ಮುಚ್ಕೋ ತಿನ್ನು, ನೀ ತಿನ್ನು, ಮುಚ್ಕೋ, ಬಾಯಾಗ ಮುಚ್ಕೋ.
ನೀ ನೋಡ ಹಿಂಗ್ ಮಾಡ್ಬಾರ್ದು ಮತ್ತೆ ಮಂಗೆ ಬಾಯಿ ಮುಚ್ಚಿ ತಿನ್ಬೇಕು.
ತಾನು ಒಬ್ಬನ ಶಾನೆ ಇದ್ದವ್ರ ಗೊತ್ತೇ ಹೋ.
ಹೌದು ಮತ್ತ ಇದೇನ್ರಿಪ್ಪ ಹಿಂಗೆ ಬರ್ನ ಫ್ಲಿಕ್ ಆಗುತ್ತೆ. ಹಾಂ, ಈಗ ಬರೋಬ್ಬರ ಆಗತ್ತೆ, ಫ್ಲಿಕ್ ಆಗತ್ತಿಲ್ಲ. ಎಸ್ ನೋಡ್ರಿಪ್ಪ ತಿನ್ನು.
ತುಪ್ಪ ಹಾಕಲೇನ?
ಎಸ್ ಹೌದು ಚಿನ್ನಿ, ತುಪ್ಪ ಹಾಕು. ತುಪ್ಪ ಹಾಕಿದ್ರೆ ಮಸ್ತ್ ಬರ್ತೈತ್ರಿ ಟೇಸ್ಟ್.
ತುಪ್ಪ ಹಾಕ್ತೀನಿ. ಖಾರ ಹಾಕ್ಲಿ?
ಅಲ್ಲ
ನಮ್ ಖಾರ ನೋಡ್ರಿ ನೀವು.
ಎಲ್ಲಿದ್ದು
ಟನ್ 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 ನೋಡ್ರಿ ನಮ್ ಖಾರ ಕಾಶ್ಮೀರ್ ಲಾಲ್ ಮಿರ್ಚಿ ಗತಕೈತಿ.
ನೀನು ಹೋಗಿ ಕುಡ್ಸ್ಕೊಂಡ್ ಬಂದೈತಿ.
ನಿನ್ನೆ ಹೋಗಿ ಅಜ್ಜಿ ಮತ್ತೆ ಇವಾಗ ಕುಟ್ಟಿಸ್ಕೊಂಬಂದಾರ. ಮಸ್ತ್ ಬಂದೈತ್ಲಾ ಖಾರ, ಕೆಂಪಿಗೆ ಫುಲ್
ಮಸ್ತ್ ಮಸ್ತ್.
ಅದ್ರ ಚಲೋ ಕಾಣ್ತೈತೆ.
ಲಾಲ್ ಲಾಲ್ ಬಂದೈತಿ. ತುಪ್ಪ ಹಾಕಿ ಮಾಡ್ತೀನಿ.
ಏನೇನು ಮಾಡ್ತಿ ಮಾಡಿ ಒಟ್ಟು ಒಂದ್ಸಲ. ಆ ಸಣ್ಣ ಇಡಂದ್ರೆ ಚಂದ ಕುದಿತೈತೆ ಅದು.
ನೀ ಹೋಗೋ ನೀನ.
ಇವ ನೋಡ್ರಿ ಅಜ್ಜಿ, ಚಿಪ್ಲಿ ಇದು ತೊಗೊಂಬಂದಿಟ್ಟನ್ರಿ ಅಲ್ಲಿ. ಇದು ಏನದು ಜೋಳಿಗ್ಯಾರಿ.
ಎಲ್ಲೆ ಎಲ್ಲಿ
ಇವ್ವ ನಾವ್ ಅಲ್ಲಿ ನಾ ತಪ್ಪರ ಹೆದ್ರಿದೆ, ಏನು ಇದ್ದಿದ್ದಿಲ್ಲ, ಆಗಳ ಬಂತು ಅಂತೇಳಿ. ಒಂದ್ ಚಿರುಸ್ಬೇಡ, ಅಜ್ಜಾರ್ ಬಂದ್ ಬೈತಾರ ಸುಮ್ಮನೆ.
ನೀರ್ ಚಿರುತ್ತಾರ.
ಅಜ್ಜಿರ್ ಮತ್ತೆ ಚೀರ್ಲಾರ್ದ ಅದನ್ನ ಮುಟ್ಟಿ ಬಾರಪ್ಪ ನೀನು ಬಾ ಇದ್ರಾಗ ಕೈಯನ್ ಬಿಟ್ಟ ಬಿಡ್ತಿದ್ನ ಸೀದಾ ಟಲ್ ಅಂತ ಹೇಳಿ. ಏ ಹ್ಯಾಂಗದ ನೋಡ್ರಿ ಅಜ್ಜಿ, ಇಲ್ಲಿ ಅಡ್ಗೆ ಮಾಡ್ತಿರ್ತೀನಿ, ಹಿಂಗ್ ಬಂದ್ ಹಿಂಗ್ ಮಾಡ್ತಾನ ನೋಡ್ರಿ. ತುಪ್ಪ ಹಾಕ್ತೀನಿ ಹಂಗ ಬಂದ್ ಹೆದರ್ಸ್ಬೇಡಪ್ಪ ನೀ ಸುಮ್ಮ ಮಾಡ.
ಹಂಗಂತಿ?
ನೀನೇನು ಹಂಗ ಮಾಡೇನ್ರಿ.
ತುಪ್ಪ ಏನೋ ಮಾಡ್ಬೇಕನ್ನಕತ್ತೀನಿ.
ಓಹೋ, ಆದ್ರೆ ಅಜ್ಜಿಗೆ ನೆನ್ಪು ಬರ್ಲಾಗೈತೆ.
ಏನದ
ಅವ್ರೇನೋ ಮಾಡ್ಬೇಕು ಅನ್ಕೊಳಕತ್ತಾರ, ನೆನ್ಪು ಬರ್ಲಾಗೈತೆ ಅವ್ರಿಗೆ ಏನ್ ಮಾಡ್ಬೇಕು
ಅನ್ನಕ್ಕೆ
ಹಂಗ
ಅಂತ.
ಇಟ್ಟಿರ್ಲಿ, ಅನ್ನಕ್ಕೆ ಇಡ್ಲಿ.
ಹೇಳ್ಬೇಕ. ಹಾ ರೀ,
ಎಷ್ಟು ಎರಡು ವಾಟಿ ಇಡ್ಲಿ.
ಎರಡು ಹೊಟ್ಟೆ ರೀ, ಅನ್ನನೇ ಇಲ್ರಿ.
ಅನ್ನನೇ ಇಲ್ರಿ.
ನೀನೆ ತಂಗಳ ಅನ್ನ ಇಲ್ಲ.
ಇಲ್ಲಾಂದ್ರೆ ನನಗಂತೂ ಬರೀ ಇದು ತಿನ್ನಿಸ್ತಾಳ ನೋಡ್ರಿಪ್ಪ ಆಕಿ.
ಏನ
ನಾ ಬಿಸಿ ಬಿಸಿ ತಿಂತಾಳ, ನನಗೆ ಬರೀ ತಂಗ ತಿನ್ನಿಸ್ತಾಳ.
ಯಾ ಏನ ನಾ ತಗೊಳ್ಳೋಣತ್ತಿತ್ತೀನಿ ಅಜ್ಜಿ, ನಾನು ನೀನೆಲ್ಲ ಐತಿ ನಾ ಕೊಡ್ಬೇಕು.
ಹೌದಾ? ಹೌದಪ್ಪ.
ಪಲ್ಯನ ಮಾಡಿಲ್ಲ.
ಒಮ್ಮೆ ತೊಗೊಳಕತ್ತೀನಲ್ಲ, ಈಗ ಹಸಿವು ಆಗತೈತಿ, ಏನ್ ಮಾಡೋದು ನೋಡ್ರಿಪ್ಪ. ಹೊಟ್ಟೆ ಹಸಿವು ಮಾಡಕ್ ರೆಡಿಲ್ಲ ಹೇಳ್ರಿ.
ಒಂದು ಆಗೈತ್ ನೋಡ್.
ಆಗಿತ್ತು.
ಚಟ್ನಿ ಇಲ್ಲ.
ಓಕೆ, ನಡೀತೈತಿ ಸಾಕಿಷ್ಟ. ನೋಡ್ರಪ್ಪ, ಪಟ್ಟ ಊಟ ಮಾಡೋಣತ್ತ, ಅಂದ್ರೆ ಟಿಫಿನ್ ಮಾಡೋಣ. ನೋಡ್ರಿ ಟೈಮ್ ನೋಡ್ರಿ, 11 ಆಗಾಕ ಬತ್ತ. ಇನ್ನೇನ ನೀವು ಊಟ ಟೈಮಿಗೆ ಕೊಟ್ಟಿಲ್ಲ ಟಿಫಿನ್, ಅದಕ್ಕೆ ನೋಡ್ರಿ ಮಸ್ತ್ ಪಾರ್ಟಿ ಮಾಡಕ್ ಬಂದ್ವಿ ಇಲ್ಲಿ.
ಹಾ, ಶುರು ಆಯ್ತು ನೋಡಪ್ಪ ಇಲ್ಲಿ.
ಏ ಗಿಡ ಭಾರಿ ಬೆಳೆದವ್ರಿ. ಲಾಸ್ಟ್ ಟೈಮ್ ಬಂದಾಗ ಇಟ್ಟಿರ್ಲಿಲ್ಲ, ದೊಡ್ಡೋಗಿರ್ಲಿಲ್ಲ.
ಅದಕ್ಕೆ ಮೆಸೇಜ್ ಹಾಕಲ್ಲ ಅಣ್ಣ.
ಇದು ಮಸ್ತ್ ಬೆಳೆದೈತೆ ದೋಸ್ತ ಗಿಡ. ಅಲ್ಲ ಇದು ಪೇರು ಆಗಿತ್ತು ನೋಡ್ರಲ್ಲ, ಸಣ್ಣದು ಪೇರು ಮಸ್ತ್ ಐತಿ ಪೇರು.
ಮೊದಲೇ ನಮ್ಮ ಮನೆಯವ್ರು ದಾಳಿಂಬ್ರಿ ಒಪ್ಪ ಅದು.
ನಿನ್ನ ಏನೋ ಮಾರಯ್ಯವ.
ಏನು ಅರೆ ದಾಳಿಂಬ್ರಿ ಅದು.
ಹೌದು ದಾಳಿಂಬ್ರದು.
ಹೌದಿಲ್ಲ ಚ? ಏ ದೋಸ್ತ ಪೇರು ಮಜಾಕ್ ಮಾಡತ್ತೆ ಏನ?
ಇವ ಯಾರು ಯಾರು ಇವ? ಪೇರು ಗೊತ್ತಿಲ್ಲ, ದಾಳಿಂಬ್ರು ಗೊತ್ತಿಲ್ಲ ಲೋ ಮಾರೇ.
ಏ ಮರ ಹಿಂಗ್ ಹಿಂಗ್ ಇದು ಮಾಡತ್ತೆ ದಾಳಿಂಬ್ರಿ ಓ ಮರ ಅದು.
ಸುದ್ದಾತ್ ರೆಡಿಪ್ಪ, ಎಂತ ಹುಡುಗರ್ರಿಪ್ಪ.
ಏನೋ ಹುಡುಗರು ಅದಾವ. ದಾಳಿಂಬ್ರಿ ಗಿಡ ಇದು.
ಪಾರ್ಟಿ ನೋಡ್ರಿ ನಾವ್ ಏನೇನ್ ತೊಗೊಂಡ್ ಬಂದಿ. ಚುರುಮುರಿ ಐತಿ, ಬಜ್ಜಿ ಐತಿ, ಮಸ್ತ್.
ಹೊರಗೆ ಇಟ್ಬಿಡ್ಲೇನ ತಗದ? ಮತ್ತೆ ಅದಕ್ಕೆ ಈ ಮಾಕ ಬಹುತ್ ಭಾರಿ ಆಯ್ತು.
ಏನು ಜೋರ ಹೇಳೋ ದೋಸ್ತ. ಇನ್ನು ಬೆಳಿಬೇಕು, ಇನ್ನೂ ಸ್ವಲ್ಪ ಹೈಟ್ ಬೆಳಿಬೇಕ್ರಿ.
ಏನಪ್ಪ ಎಲ್ಲ ರೆಕಾರ್ಡ್ ಇಟ್ಬಿಡ್ತೀನಿ ಅವನ.
ಬಟ್ ಲಾಸ್ಟ್ ಟೈಮ್ ಬಂದಿದ್ದಲ್ರಿ, ಅವಾಗ ಇಷ್ಟ ಇರ್ಲಿಲ್ಲ, ಇಟ್ಟಿಟ್ಟೆ ಇದ್ದು. ಈಗ ಮಸ್ತ್ ಬೆಳ್ದಾವ ಮತ್ತೆ ಗಿಡಗಳು. ಸಣ್ಣ ಸಣ್ಣ ಇದ್ದಲ್ಲ, ಈಗ ಮಸ್ತ್ ಸ್ವಲ್ಪ ಭಾಳ ದೊಡ್ಡ ಅನ್ಸೋದು ದೋಸ್ತ.
ಉಳ್ಳಾಗಡ್ಡಿ ಎಲ್ಲ ಅವನ ಎಂಪಿ
ದೊಡ್ಡ ಆಗ್ಯಾವ ಈಗ, ಚಲೋನ ದೊಡ್ಡ ಆಗ್ಯಾವ.
ಚಲೋ ದೊಡ್ಡ ಇದು ನೋಡ್ರಿ, ಮಸ್ತ್ ಆಗೈತಿ.
ಹಾಕ್ಯಾಳ ಒಳಗ ನೋಡ್ ನಾವು.
ಹೆಂಗ್ ಬಜ್ಜಿ ಚಲೋ ಐತಿ.
ಅಲ್ಟಿಮೇಟ್.
ಪ್ರವೀಣ್ ಅಲ್ಟಿಮೇಟ್ ಅಂತಂದ್ರೆ ಮುಗಿದು ಹೋತ್.
ಎಷ್ಟು?
ಏ ಬರ್ತಿ ಬರಲ್ಲ ನನಗೆ ಗೊತ್ತಿಲ್ಲ ನೋಡಿ. ಈಗ ನಾ ಈಗ ಹೇಳಕತ್ತೀನಿ ನೋಡ್ತೀನಿ. ಓಯ್ ಈಗ ಬರ್ತೆ ಬರಲ್ಲ ನೀನ? ನಾ ಬಾ ಅಂತಂದ್ರೆ ನಿಂಗೆ ಅವಾಗ ನೀ ಬಾ ಅಂತ ಅವಾಗ ನಿನ್ನ.
ಹೊಡಿತೀನಿ ಈಗ ಸುಮ್ಮನೆ ಹೊಡಿತೀನಿ. ಇವತ್ತು ನೋಡತ್ತೀನ ಎಲ್ಲ ಬಿಟ್ಟು ಸುಮ್ಮನೆ ಕಿರಿಕಿರಿ ಮಾಡ್ಬೇಡ.
ಎಡಿಟಿಂಗ್ ಐತಿ, ನಾ ಎಡಿಟಿಂಗ್ ಮಾಡ್ತೀನಿ, ನನ್ನ ಎಡಿಟಿಂಗ್ ಐತಿ.
ನಂಗೆ ಗೊತ್ತಿಲ್ಲ ಬಾ, ಇಷ್ಟೊತ್ತು ನೋಡಾಕತ್ತಿಲ್ಲ, ಇಷ್ಟೊತ್ತನ ನೀ ಮಾಡಾಕತ್ತಿದ್ದಿಲ್ಲ, ಇದು ನೋಡ ಅಂತಿದ್ದಿಲ್ಲ.
ನಿನಗೆ ಗೊತ್ತಿಲ್ಲ ಅಂದ್ರೆ ಏನು ಮಾಡಲಿ? ನನ್ನ ಎಡಿಟಿಂಗ್ ಐತಿ ಅಲ್ಲಿ. ಹೌದು, ಈ ಎಡಿಟಿಂಗ್ ಐತಿ. ಆಯ್ತು, ಸರಿ.
ಸುಮ್ಮನೆ ನಂಗೆ ಅಳಸ್ಬೇಡ, ಸುಮ್ಮ ಬೈಯದು.
ಹೌದ್ರಿ, ಬಿಟ್ರೆ ಬಿಡು, ಯಾರು ಮಾಡತ್ತಾರ? ನಮ್ಮ ಕೆಲಸ ನಾವೇ ಮಾಡ್ಬೇಕು.
ನಾ ಏನು ಹೇಳಿ ನಿಂಗೆ ಬಾ ಬಾ ಅಂತ ಹೇಳಕತ್ನಿಲ್ಲ, ಆಗ ಸುಟ್ಟು ಹೋತು.
ಯಾರು ಹೇಳ್ತಿ?
ನಂಗೆ ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ.
ಚಲೋ ಆತ. ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಈಗ ಹೇಳಕತ್ತೀನಿ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಚೀಹು ಚೀಹು ಚೀಹು, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಚಲೋ ಐತಿ.
ಏ ನೀ ಬರ್ತೇ ಬರಲ್ಲ ಅಷ್ಟೇ ಹೇಳ, ನನಗೆ ಗೊತ್ತಿಲ್ಲ ನೋಡಿ. ಈಗ ಹೇಳಕತ್ತೀನಿ ನೋಡೋಣ. ಓಯ್ ಓಯ್ ಓಯ್, ಬರ್ತೇ ಬರಲ್ಲ ಹೇಳ, ಪಟ್ ಅಂತ ಹೇಳ. ನೀನ್ ನಂಗೆ ದಂಡ ಹತ್ತಾಗತೈತಿ. ಓಯ್ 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 ಓಯ್, ಯವ್ವಾ ಬಾರ ಯಪ್ಪ, ನೀನ್ ಏನು ಮಾಡ್ತಿ ಹೇಳ. ನೀನು ಅಲ್ಲಿ ಕುತ್ಕೊಂಡು ಏನು ಮಾಡಕತ್ತಿ ಹೇಳು. ಅಲ್ಲಿ ಕುತ್ಕೊಂಡು ಏನು ಮಾಡಕತ್ತೀನಿ? ಅಲ್ಲಿ ಕುತ್ಕೊಂಡು ಏನು ಮಾಡತ್ತಿ ಹೇಳ. ಇಲ್ವಾ, ನೀ ಇಲ್ಲಿ ಬರ್ಬೇಕಂದ್ರೆ ಬರ್ಬೇಕ.
ಹೇಳ, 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 ಪಟ್ಟ ಏನು ಹೇಳ, ಹೇಳ, ಮುಂದೆ ಹೇಳ, ಮುಂದೆ ಹೇಳ. ಆಯ್ತು, ಸಮಾಧಾನ.
ಇಲ್ಲ ಇಲ್ಲ, ಇದಕ್ಕೆ ನೀ ಹಿಂಗೆ ಮಾಡಿದ್ರೆ ನಂಗೆ ಸಮಾಧಾನ ಆಗೋದಿಲ್ಲ ನೋಡು. ಈಗ ಹೇಳಕತ್ತಿ ಚಿನ್ನಿ ಚಿನ್ನಿ, ನಂಗೆ ಸಡ್ರ.
ಭಾಳ ಕಪ್ಪ ಹೊಡಸ್ಕೋತಾರೆ ಕೆಲಸ ಬಿಟ್ಟು ಸುಮ್ಮನೆ ನಾಟಕ ಮಾಡಿ.
ಅಯ್ಯವ್ವ, ಇಲ್ಲ, ನಂಗೆ ಹಾಕ್ಬೇಕು, ನಂಗೆ ಹಾಕ್ಬೇಕು.
ಈ ಸಾಕು, ಓವರ್ ಆತ, ಓವರ್ ಆತದು, ಓವರ್ ಆತದು, ಓವರ್ ಆತಿದ್ದು. ಸುಮ್ಮನೆ ನಾಟಕ ಮಾಡ್ಬೇಡ, ಓವರ್ ಮಾಡಿದ್ರೆ ಕೊಟ್ಟೆ ಬಿಡ್ತೀನಿ. ಸುಮ್ಮನೆ
ಇದಕ್ಕ ನಾನು ನೀ ಕರ್ದಾಗ ಬಂದಿರ್ತೀನಿ, ಇಲ್ಲ ನಾ ಕರ್ದಾಗ ಬರ್ತೀನಿ.
ನಿನಗೆ ಫಾಲ್ತು ಕರೆಯೋದಿಲ್ಲ, ಇಲ್ಲಿ ಬಂದು ಕೂಡು, ಇಲ್ಲಿ ಬಂದು ಕೂಡು ಅಂತ.
ನಾ ಪಾಡ್ತೀನಿ ಕೂಡು ಕೂಡು. ಮಮ್ಮಿ, ನೀ ಹೇಳ್ತೀನಿ
ಏನು ಹೇಳ್ಬೇಕು ಹೇಳು, ಏನು ಹೇಳ್ಬೇಕು ಹೇಳು, ಏನು ಹೇಳ್ಬೇಕು ಹೇಳು.
ಊರಲ್ಲಿ ಕತ್ತದ
ಹಾಂ ಹಾಂ, ಹಿಂಗಂದ್ರೆ ಏನು ದೊಡ್ಡ ದುಡಿತೀನಿ.
ನೋಡ್ಬೇಕು, ಅಲ್ಲಿ ಮಠಕ್ಕೆ ಬರಕ ಇಲ್ಲವ, ಇನ್ನೂ ಚೆನ್ನಾಗಿ ನೋಡಿ.
ಆಯ್ತಲ್ಲ, ನೋಡಿದಿಲ್ಲ ಸಿಕ್ಕಿ ಹಾಂ ನೋಡು, ನೀ ಕಣ್ಣಗಳು
ಹಿಂಗೆ ಹಿಂಗೆ ನೋಡಿ ಚೆನ್ನಾಗಿ ಹೊಲೆ.
ಹೊಡಿಬೇಕಲ್ಲ ಸಾಧತೆ ಹಿಂಗೆ ನನಗೆ ಮುಟ್ಕೋಬೇಕಲ್ಲ ಸಾಧತೆ.
ಹಾಂ ಹೊಡಿ, ಹಾಂ ಹೊಡಿ, ಹಾಂ ಹೊಡಿ, ಹೊಡಿ, ಹಾಂ ಹೊಡಿ, ಹೊಡ್ಕೊ ಹೊಡ್ಕೊ, ನೋಡೋಣ ಹೊಡ್ಕೊ. ಧೈರ್ಯ ಐತೆ ನಿಂಗೆ, ನಿಂಗೆ ಹೊಡ್ಕೊಳ್ಳೋದಷ್ಟು. ಯವ್ವ, ಇಲ್ಲೇ ಕುಂದ್ರೆ ಎದಕ್ಕೆ ಹೊಂಟಿ ಹೇಳಿ. ಇಲ್ಲ,
ಕೈ ಹಿಡ್ಕೊಂಡಿನಿ, ಅದು ವಿಡಿಯೋ ಯಾಕೆ ಮಾಡ್ಬೇಕು?
ಅಟ್ಟೆ ಹಿಡ್ಕೊ, ಚೆನ್ನಾಗಿ ಹಿಡ್ಕೊ. ಆಗಲ್ಲ, ಇರಲಿ, ನನ್ನ ಇಷ್ಟ ಅದು.
ಹಾಂ ಹಾಂ, ಹೇಳ, ಪಟ್ಟತ್ ಹೇಳ, ಟೈಮ್ ಇಲ್ಲ.
ಚಿನ್ನಿ ಅಷ್ಟೇ ಹಿಡ್ಕೊ, ಗಟ್ಟಿಯಾಗಿ ಹಿಡ್ಕೊ, ಬಿಡಾಕ ಬಿಡ, ಹೊಟ್ಟೆ ಬಿಡಾಕ ಬಿಡ.
ಹಾಂ, ಇನ್ನೂ ಮೊಬೈಲ್ ಹಿಡಿತೀನಿ ಅವಾಗಿಂದ ಎಲ್ಲಿ ಹಿಡ್ಕೋಬೇಕು ಗಟ್ಟಾಗಿ.
ಆಯ್ ಚಿನ್ನಿ, ಕೇಳಿಲ್ಲಿ, ನಾನು ಒಂದು ಹೇಳ್ತೀನಿ ಅಂತ ನಿನಗೆ.
ಹಾಂ ಹ್ಞೂ,
ಈಗ ನನಗೆ ಸ್ವೆಟ್ರ್ ಹಾಕ್ಬೇಕು ನೀನು. ಸ್ವೆಟ್ರ್ ಹಾಕಿ ಆಮೇಲೆ ಈ ಕಟ ಇಲ್ಲ ಚಿನ್ನಿ ಹಿಂಗೆ ಮಕ್ಕೋ ಅಂತ ಅನ್ಬೇಕು.
ಇನ್ನೊಂದು ಕೆಲಸ ಮಾಡ, ಇದಕ್ಕೆ ಹೊರಗೆ ಕರ್ಕೊಂಡು ಹೋಗ್ತೀನಿ ಬಾ, ಒಂದು ಮಜಾ ತೋರಿಸ್ತೇನೆ.
ಹಾಂ,
ಬಾ ಇಲ್ಲಿ ಹೇಳ್ತೀನಿ. ಅಲ್ಲ ಬಾ, ಕರೆ ಬಾ, ಇಲ್ಲ ಬಾ, ಇಲ್ಲ ಬಾ. ಯಾಕೆ ಏನು ಮಾಡ್ಬೇಕು?
ನೀವು ಮಾಡ್ತಿ ಮಾಡಲ್ಲ ಅಷ್ಟೇ ಹೇಳು. ಸ್ವೆಟ್ರ್ ಹಾಕ್ ನಂಗೆ ಎಲ್ಲೈತೆ ನೋಡಿ.
ಸ್ವೆಟರ್ ಇಲ್ಲ, ಅದು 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 ಹರಿತದ, ಅದು ಮಕ್ಕೊಂಡು ಉಳ್ಳಾಡಕ್ಕಲ್ಲ, ಅದು ಟೈಟ್ ಆಗಲ್ಲ, ಹರಿತದ ಅದು.
ಏ ನಾನು ಹಾಕೋತೀನಿ.
ಹೊಚ್ಕೋ, ನೀವು ಹೊಚ್ಕೊಂಡ್ಬಿಡು, ನಾ ಹಚ್ತೀನಿ, ಮಕ್ಕೋ ಮಕ್ಕೋ ಹಚ್ತೀನಿ.
ಎದಕ್ಕ?
ಮಕ್ಕ ಹೊಚ್ಚ ಹೊಚ್ಕೊ ಹೊಚ್ಚ ಬಿಡ್ತೀನಿ, ಹೋಗ್ಕೊ.
ನಾ ಸೌಂಡ್ ಬಾರ್ರಿ.
ಏನ್ರ ದುನಿಯಾದ ಮಾಡ್ಕೋತು.
ಕೆಲಸನ ಮಾಡ್ಕೊಡ್ದು.
ಗುದ್ದೆ ಬಿಡ್ತೀನಿ ಕೆಲಸ ಮಾಡ್ಕೊಡಲ್ಲ ಅಂದ್ರೆ.
ಕೆಲಸ ಮಾಡಿಸ್ಕೊಡುದಿಲ್ಲ ನೋಡ.
ಆಯ್ತು, ಮಾಡ್ಕೊಳ್ಕೊಂಡು ನಡೀತವ ನೋಡಿ.
ಹಾ, ನಾ ಮಾಡಿಸ್ಕೊಡೋದಿಲ್ಲ. ಹಾ, ನಾ ಮಾಡಿಸ್ಕೊಡುದಿಲ್ಲ, ನಾ ಮಾಡಿಸ್ಕೊಡುದಿಲ್ಲ.
ಆಯ್ತು, ನೋಡೋಣ.
ನೋಡು, ನೀನ್ ನೋಡು,
ಎದ್ದು ಬರೋಣ, ಅಲ್ಲೇ ಕುತ್ತಿಗೆ ಕಲ ಮಾಡ್ತಿ ಬಾಡ.
ನಂಗೆ ಗೊತ್ತಿಲ್ಲ. ನೀ ಕೆಲ್ಸ ಇವತ್ತು ಒನ್ ಡೇ ಒಂದು ಕೆಲಸ ಮಾಡ್ಸೋದು. ಚಿನ್ನಿ ಅವರ ಮೇರೆ ಚಿನ್ನಿ ಅವರ ಮೇರೆ ಚಿನ್ನಿ ಓ ಓ ಓ. ತ್ರಿಪುರ ಸುಂದರ ಬಾರೆನೆ ಹಸೆ ಮನೆಗೆ ಕೆಲಸ ಮಾಡಿ ಕೊಡೋದಿಲ್ಲ ನಾ ನಿನಗ ಇವತ್ತ. ಬಾರ ರಾಜ ಬಾ.
ಏ ಚೂಡು ತಗೊಳ್ಳಿ, ಹೋಗಿ ಚೆನ್ನ.
ಹಾ ಹೇಳ, ನೀ ಹೇಳು. ಹಾಂ ಹೇಳ. ಹಾಂ.
ಎಟ್ಟು ಎಟ್ಟು ಗಟ್ಟಿದಿಲ್ಲ ಯವ್ವ.
ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ, ನಾ ಬರದು.
ಆಯ್ತು, ಕೆಲಸ ಮಾಡಲ್ಲ. ಏನು?
ಕೆಲಸ ಮಾಡಲ್ಲ.
ಹಾಂ, ಹೇಳ ಮುಂದೆ ಹೇಳು, ಏನು?
ಮುಖ ಬಾ.
ಹಾಂ, ನಡಿ. ಹಾಂ, ಹೇಳು ಸರಿ.
ಏ ಇಲ್ಲಿ ಚಿನಿ,
ನಿದ್ದೆ ಹತ್ತದಾಗ ಹೋಗಿ.
ಚಾ ಮಾಡ್ಕೊಡ್ಬೇಕು ನೀನು ನಂಗೆ.
ಹಾಂ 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 ಹಾಂ.
ಹಾಂ, ಮಾಡ್ಕೊಡ್ತಿ? ಕರೆವು ಚಾ ಮಾಡ್ಬೇಕು ಇವತ್ತು. ಮನೆ ಕೆಲಸ ನೀನ ಮಾಡ್ಬೇಕು. ಹ್ಞೂ.
ಯಾಕೆ ಸುಮ್ಮನೆ ಮೈಯಾಗ ಆಟಕ್ಕೆ ಮಾಡೋಕೆ ಮಾಡ, ದಿಮಾಕ್ ಮಾಡ್ಬೇಡ.
ಕೇಳಂತ ಬಂದು ಕೇಳಕಂತ ಬಂದಿಲ್ಲ ಇಲ್ಲಿ ಮರಿಗೂ ನೀನು. ಈಗ ಕೇಳ, ನಾ ಹೇಳ್ತೀನಿ. ಕಸ ಹುಡುಗ ನಾ ಹೇಳೋಕ್ಕಿಂತ ಮುಂಚೆ ಕಸ ಹೊಡೆದು ಚಾ ಮಾಡಿಕೊಡು ನಂಗೆ. ಇಲ್ಲಿ ಬಂದು ಚಾ ಮಾಡೀನಿ ಹೇಳ್ಚಿನಿ ಅಂತ ಹೇಳು.
ಎಲ್ಲ ನೀವು ಮಕ್ಕೊಂಡಿರ್ತಿಲ್ಲ, ಕನಸು ಕಾಣೋ.
ಈಗ ನೀ ಮಾಡ್ಕೊಡಲ್ಲ, ನಾ ಮಾಡಿಸ್ತೀನಿ ನಿನ್ನ ಕಡೆ.
ಇಲ್ಲ, ನೋಡು ಮತ್ತೆ.
ಮಾಡ್ಬೇಕು.